ಬೆಣ್ಣೆ ಮೆತ್ತ ಬಾಲಚೋರ ಮುಗುದ ಮನದ ಸುಂದರ.
ಒಂದು ಸಾಲಿನ ಕವಿತೆಗಳು ಇದೇ ಇಂದಿನ ನಮ್ಮ ವಿಶೇಷತೆ.
ಕಡಲಿನ ಕರೆಗೆ ಓಗೊಟ್ಟು ಸಾಗರ ಸನಿಹಕ್ಕೆ ಬಂದೆ ವಿಸ್ತರ
ವಿಸ್ತರ ಅಪಾರ.
ಈ ಭಾವಗೀತೆಗಳಲ್ಲಿ ಅರ್ಥಬದ್ಧ ಸಾಲಿಗೆ ಸ್ವರವಿನ್ಯಾಸದಲ್ಲಿ ಮಾಡಿದ್ರೆ ಇನ್ನೂ ಅದ್ಭುತವಾಗಿ ಬರುತ್ತದೆ.
ಕರೆದಾಗ ಕಿವಿಗೊಡದೆ ಕರೆಯದೆಯೇ ಬರುವವಳು ನೀನಲ್ಲವೇ ಗೆಳತಿ, ನೀನಲ್ಲವೇ.
ಮಾತಿಗೆ ಮಾತು ಬೆಳೆದು ಮಾತು ಮೌನವಾಯಿತಲ್ಲೇ.
ಮೌನ ಮೌನ ಮೌನ.
ಮೌನಕ್ಕೆ ಮೌನ ಸೆಳೆದು ಮೌನ ಮಾತಾಯಿತಲ್ಲೇ.
ಮಾತಿಗೆ ಮಾತು ಬೆಳೆದು ಮಾತು ಮೌನವಾಯಿತಲ್ಲೇ.
Bhava Navanaveena.
ತಪ್ಪದೇ ನೋಡಿ, ನವೆಂಬರ್ 2ರಿಂದ ಪ್ರತಿ ಭಾನುವಾರ ರಾತ್ರಿ 8 ಗಂಟೆಗೆ. ಮರುಪ್ರಸಾರ ಶನಿವಾರ ಸಂಜೆ 5:30ಕ್ಕೆ.